ಎಲ್ಲರಿಗೂ ನಮಸ್ಕಾರ. Welcome back to Prathima Thanish kitchen. ಇವತ್ತು ನಾನು ನಿಮಗೆ ಕರ್ಜಿಕಾಯಿ ಮಾಡೋದು ಹೇಗಂತ ತಿಳಿಸ್ಕೊಡ್ತೀನಿ ನೋಡಿ. ಗಣೇಶನ ಹಬ್ಬದ ಪ್ರಯುಕ್ತ ನಾನು ಕರ್ಜಿಕಾಯಿ ಮಾಡಿದ್ದೆ ಇವತ್ತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸೈಡಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಈ ಕರ್ಜಿಕಾಯನ್ನು ತುಂಬ ಬೇಗನೆ ಮಾಡ್ಬೋದು, ಹೆಚ್ಚು ಸಮಯ ಬೇಕಾಗಿಲ್ಲ. ಮಾಡುವ ವಿಧಾನ ಹೇಗಂತ ಹೇಳಿಕೊಡ್ತೀನಿ ನೋಡಿ. ಒಂದು ಕಪ್ಪು ನಾನು ಚಿರೋಟಿ ರವೆ ತಗೊಂಡಿದ್ದೆ, ಒಂದು ಕಪ್ಪು ಮೈದಾ, ಹಾಗೆ ಒಂದೆರಡು ಸ್ಪೂನು ತುಪ್ಪನ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೆ. ತುಪ್ಪ ಹಾಕೋದ್ರಿಂದ ಕರ್ಜಿಕಾಯಿ ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಒಂದು ರುಚಿ ತಕ್ಕಷ್ಟು ಒಂದು ಸ್ವಲ್ಪ ಸಾ ಉಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರವೆ ಹಾಕೋದ್ರಿಂದ ಕರ್ಜಿಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆದು ಇರಬೇಕು, ಯಾಕಂದರೆ ತುಂಬ ಹಾರ್ಡ್ ಆಗಬೇಕು. ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಇಷ್ಟೇ ಸಾಫ್ಟಾಗಿದ್ದರೆ ಮಾಡ್ಕೊಳ್ಳಿಕ್ಕೆ ಚೆನ್ನಾಗಾಗುತ್ತೆ ಕರ್ಜಿಕಾಯಿ. ಇದನ್ನು ಹದಿನೈದು ನಿಮಿಷ ಸೈಡ್ಗೆ ಇಟ್ಟಿಡುವ. ನಾವೀಗ ಕರ್ಜಿಕಾಯಿ ಒಳಗಡೆ ಹಾಕೋದನ್ನು ಮಾಡ್ಕೊಳ್ಳುವ. ಅದು ಒಂದು ಕಪ್ಪು ಹುರ್ಗಡ್ಲೆ ತೊಗೊಂಡಿದ್ದೆ, ಅದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಪೌಡ್ರ್ ಮಾಡ್ಕೊಂಡ ನಂತರ ಮಿಕ್ಸಿಂಗ್ ಬೌಲ್ಗೆ ಹಾಕುವ. ನಂತರ ಒಂದು ಕಪ್ಪು ಸಕ್ಕರೆ ತೊಗೊಂಡಿದ್ದೆ. ಸಕ್ಕರೆಗೆ ಒಂದು ಐದಾರು ಏಲಕ್ಕಿನ ತಗೊಂಡು ಹಾಕ್ಕೊಳ್ತಾಯಿದ್ದೆ ನಾನು. ಆ ಏಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಒಳ್ಳೆ ಪರಿಮಳವಾಗಿ ಬರುತ್ತೆ. ಹಾಗೆ ಅದನ್ನು ಒಂದು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ನಾವು ಮಿಕ್ಸಿಂಗ್ ಬೌಲ್ಗೆ ಹಾಕುವ. ನಾವು ಸಕ್ಕರೆ ಪುಡಿ ಮಾಡ್ಕೊಳ್ಳೋದ್ರಿಂದ ಅದು ಕರ್ಜಿಕಾಯಿ ಒಳ್ಳೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಇಡೀ ಸಕ್ಕರೆ ಪುಡಿ ಹಾಗೆ ಇರುತ್ತೆ. ಹಾಗಾಗಿ ಒಂದು ಕಾಲು ಕಪ್ ಆಗುವಷ್ಟು ಎಳ್ಳು ತಗೊಂಡಿದ್ದೆ, ಅದನ್ನು ಹುರ್ಕೊಂಡು ಹಾಕ್ಕೊಂಡಿದ್ದೆ ನಾನು. ಹಾಗೆ ಒಂದು ಐದಾರು ಬಾದಾಮಿ ತಗೊಂಡಿದ್ದೆ, ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಒಂದು ಒಂದೂವರೆ ಕಪ್ ಆಗುವಷ್ಟು ಒಣ ಕೊಬ್ಬರಿನ ತುರ್ಕೊಂಡು ಹಾಕ್ಕೊಂಡಿದ್ದೆ. ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಕರ್ಜಿಕಾಯಿ ತುಂಬ ಟೇಸ್ಟಾಗಿ ಬರುತ್ತೆ ತಿನ್ನಲಿಕ್ಕೆ, ಮತ್ತು ಬೇಗನೆ ಅದು ಹಾಳಾಗೋದಿಲ್ಲ. ಒಂದು ಬಾಕ್ಸಲ್ಲಿ ಹಾಕಿ ಇಡ್ಬೋದು, ಸ್ವಲ್ಪ ದಿನ ಚೆನ್ನಾಗಿರುತ್ತೆ. ನಾವೀಗ ಕರ್ಜಿಕಾಯಿ ಮಾಡುವ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಚೆನ್ನಾಗಿ ಅದನ್ನು ತೇದ್ಕೊಂಡು ಅದನ್ನು ಒಂದು ಉಂಡೆ ಆಕಾರ ತಕ್ಕೊಂಡು ಅದನ್ನು ಸ್ವಲ್ಪ ಲಟ್ಟಣಿಗೆಯಲ್ಲಿ ತೇದ್ಕೊಳ್ಳುವ. ಸೈಡ್ ಮಾತ್ರ ತೆಳ್ಳಗಿರಲಿ, ಮಧ್ಯೆ ದಪ್ಪ ಇರಲಿ. ಮಧ್ಯೆ ತೆಳ್ಳಗಿದ್ದರೆ ಕರ್ಜಿಕಾಯಿ ಎಣ್ಣೆಗೆ ಬಿಟ್ಟಾಗ ಒಡೀತದೆ. ಹಾಗಾಗಿ ಸೈಡ್ ಮಾತ್ರ ತೆಳ್ಳಗೆ ಮಾಡ್ಕೊಳ್ಳಿ. ಈ ಥರ ಕೈಯಲ್ಲಿ ಬೇಕಾದರೂ ನಾದ್ಕೋಬಹುದು ಅದನ್ನು. ಸ್ವಲ್ಪ ಅದಕ್ಕೆ ಒಂದು ಒಂದು ಚಮಚ ಆಗುವಷ್ಟು ಪೌಡ್ರ್ ಹಾಕ್ಕೊಳ್ಳೋಣ. ಸೈಡ್ ಫುಲ್ ಕವರಾಗಿ ಇಟ್ಕೊಳ್ಳಿ. ಕವರ್ ಮಾಡಿಲ್ಲ ಅಂದರೆ ಎಣ್ಣೆ ಬಿಟ್ಟಾಗ ಫುಲ್ ಓಪನ್ ಆಗುತ್ತೆ, ಎಣ್ಣೆ ಕುಡಿತದೆ ಕರ್ಜಿಕಾಯಿ. ಸೈಡ್ ಫುಲ್ಲಾಗಿ ಇದು ಮಾಡ್ಕೊಳ್ಳಿ, ಕವರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಹತ್ರ ಅಚ್ಚಿಲ್ಲ, ಹಾಗಾಗಿ ನಾನು ಫೋರ್ಕ್ ಸಹಾಯದಿಂದ ಅದನ್ನೀಗ ಈ ಥರ ಮಾಡ್ಕೊಂಡಿದ್ದು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಆಕೃತಿ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ಚೆಂದ ಇರುತ್ತೆ. ನೀವು ಒಮ್ಮೆ ಇದೇ ರೀತಿ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ, ತಿನ್ನೋಕ್ಕೂ ಅಷ್ಟು ಇಷ್ಟ ಆಗುತ್ತೆ. ಮಕ್ಕಳಿಗೂ ಕೂಡ ನೀವು ಮಾಡಿಕೊಡೋದ್ರಿಂದ ಅವರು ತುಂಬ ಇಷ್ಟಪಡ್ತಾರೆ.
ನಾ ಅದೇ ರೀತಿ ಮತ್ತೊಂದು ತೊಗೊಂಡು ಮಾಡ್ತಾಯಿದ್ದೀನಿ ನೋಡಿ, ಅಷ್ಟೇ ಚೆನ್ನಾಗಿ ಬಂದಿದೆ ನೋಡಿ. ಹಿಟ್ಟು ಸಾಫ್ಟಾಗಿದ್ದಷ್ಟು ನಮ್ಮ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಅದು ಸ ಈ ರೀತಿ ಮಾಡೋದ್ರಿಂದ ಒಳಗೆ ಎಣ್ಣೆ ಹಾಕಿದಾಗ ಒಡೆಯೋದಿಲ್ಲ. ಫುಲ್ ಸೈಡೆಲ್ಲ ಕವರ್ ಮಾಡ್ಕೊಳ್ಳಿ ಕವರ್ ಮಾಡ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿ. ನಾನು ಇದೀಗ ಎಣ್ಣೆ ಕಾಯಿಸ್ಕಿಟ್ಟಿದ್ದೀನಿ, ಇವಾಗ ಎಣ್ಣೆಗೆ ಬಿಡ್ತೀನಿ ನೋಡಿ. ನಿಧಾನವಾಗಿ ಎಣ್ಣೆಗೆ ಬಿಡಿ. ಹಾಗೆ ಮೀಡಿಯಮ್ ಫ್ಲವರಲ್ಲಿ ಎಣ್ಣೆ ಇಟ್ಕೊಳ್ಳಿ. ಹಾ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕರ್ಜಿಕಾಯಿ ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ಅದು ಗುಳ್ಳೆ ಗುಳ್ಳೆ ಆಕಾರ ಬಂದ ನಂತರ ಉಲ್ಟಾ ಹಾಕಿ, ಇಲ್ಲಾಂದರೆ ಅದು ಓಪನ್ ಆಗಿಬಿಡುತ್ತೆ. ಸೈಡು ಓಪನ್ ಆಗಬಾರ್ದಲ್ಲ, ಹಾಗೆ ಓಪನ್ ಆದರೆ ಎಣ್ಣೆನೂ ಕೆಡುತ್ತೆ, ಕರ್ಜಿಕಾಯಿನೂ ಹಾಳಾಗುತ್ತೆ. ಹಾಗಾಗಿ ಆರಾಮ್ಸೆ ಮಾಡ್ಕೊಳ್ಳಿ. ಕರ್ಜಿಕಾಯಿ ಮಾಡೋಕ್ಕೆ ಹೆಚ್ಚು ಸಮಯ ಬೇಕಾಗಿಲ್ಲ, ಬೇಗನೆ ಮಾಡಬಹುದು. ಹಾಗೆ ನಾವು ರವೆ ಹಾಕೋದ್ರಿಂದ ಕರ್ಜಿಕಾಯಿ ತುಂಬ ಕ್ರಿಸ್ಪಿಯಾಗಿ ಬಂದಿರುತ್ತೆ, ತಿನ್ನೋಕ್ಕೂ ಒಳ್ಳೆ ರುಚಿಯಾಗಿರುತ್ತೆ. ಈ ರೀತಿ ಒಮ್ಮೆ ನೀವು ಮಾಡಿ. ನಾ ಮಾಡಿದ ಕರ್ಜಿಕಾಯಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ಸೈಡಲ್ಲಿರೋ ಬೆಲ್ ಐಕನ್ನ ಒತ್ತಿ. ನೀವು ಸೈಡಲ್ಲಿರುವ ಬೆಲ್ಲನ್ನು ಒತ್ತಿದ ಕೂಡಲೇ ನಾನು ಮಾಡಿದ ಫಸ್ಟ್ ವಿಡಿಯೋ ನಿಮಗೆ ಬಂದು ಮುಟ್ಟುತ್ತೆ. ಹಾಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಆದಷ್ಟು ನನ್ನ ಚಾನಲ್ನ ವಾಚ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ನೋಡಿ ಕರ್ಜಿಕಾಯಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಥರನೇ ನೀವು ಒಮ್ಮೆ ಮಾಡಿ ತಿನ್ನಿ. Thank you.